ನಿಮ್ಮ ಮನೆಗಳಲ್ಲಿ ಯಾರೂ ಉಪ್ಪಿಟ್ಟು ತಿನ್ನಲ್ವ? ಹಾಗಿದ್ರೆ ಅವ್ರಿಗೆ ಈ ಥರ ಉಪ್ಪಿಟ್ಟು ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ನಮ್ಮ ಮನೇಲೂ ಕೂಡ ಹಾಫ್ ಕಿಲೋ ರವೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ತುಂಬಾ ಮಿಕ್ಕಿರೋದು, ಯಾಕಂದರೆ ಉಪ್ಪಿಟ್ಟು ಯಾರೂ ತಿಂತಿರಲಿಲ್ಲ. ಈಗ ನಾನು ಹಾಫ್ ಕಿಲೋ ರವೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಸ್ವಲ್ಪನೂ ಮಿಕ್ಕಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನಮಗಂತೂ ತುಂಬ ಇಷ್ಟ. ಮತ್ತು ನನ್ನ ಮಗಳು ಕೂಡ ತಿನ್ನಲ್ಲ, ಇದನ್ನ ಮಾಡಿದ್ಮೇಲೆ ಅವಳು ಖಂಡಿತ ತಿಂತಾಳೆ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಹಾಗಿದ್ರೆ ಹೇಗೆ ಮಾಡೋದು ಅಂತ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಬಿಟ್ಟು ನಾವು ರವೆನ ಹುರ್ಕೊಳ್ಳೋಣ. ನಾನಿಲ್ಲಿ ಭಾಗ್ಯಲಕ್ಷ್ಮಿ ಕಂಪ್ನಿ ರವೆ ಯೂಸ್ ಮಾಡ್ತೀನಿ. ನಾನಿಲ್ಲಿ ಬನ್ಸಿ ರವೆ ಇತ್ತು, ನೀವು ಬೇಕಾದ್ರೆ ಸಣ್ಣ ರವೆ ಕೂಡ ಯೂಸ್ ಮಾಡ್ಬೋದು. ಈ ಬನ್ಸಿ ರವೆ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಸಣ್ಣ ರವೆ ಆಗಿದ್ದರೆ ಅದು ಚೆನ್ನಾಗಿರುತ್ತೆ. ಬಟ್ ನಮಗೆ ಬನ್ಸಿ ರವೆ ಇಷ್ಟ, ಆ ಕಾರಣದಿಂದ ನಾವು ಇದನ್ನ ಮಾಡ್ಕೊಳ್ತಾಯಿದ್ವಿ. ನೀವು ಬೇಕಾದ್ರೆ ಡ್ರೈಯಲ್ಲಿ ಹುರ್ಕೋಬೋದು, ಇಲ್ಲ ಎಣ್ಣೆ ತುಪ್ಪ ಏನಾದರೂ ಹಾಕೊಂಡು ಹುರ್ಕೋಬೋದು. ನಾನಿಲ್ಲಿ ಡ್ರೈಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈಯಲ್ಲಿ ಹುರ್ಕೊಳ್ಳಿ. ಇದು ಆಲ್ರೆಡಿ ಡ್ರೈ ರೆಡಿ ಆಗಿರುತ್ತೆ, ಅದರಿಂದ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ. ಅದಾದಮೇಲೆ ಅದು ತೆಗ್ದು ಸೈಡ್ಗೆ ಇಟ್ಕೊಳ್ಳಿ. ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಇದು ಬನ್ಸಿ ರವೆ ಉಪ್ಪಿಟ್ಟಿಗೆಲ್ಲ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ಎಣ್ಣೆ ಇದ್ದರೆ ತಿನ್ನೋಕ್ಕೆ ಚೆಂದ. ಅದಾದಮೇಲೆ ನಾನಿಲ್ಲಿ ಹೆಸ್ರು ಬೇಳೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಸಾಸಿವೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಜನ ಉಪ್ಪಿಟ್ಟಿಗೆ ಹಾಕಲ್ಲ, ನೀವು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ, ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಮ್ಗೆ ಖಾರ ತಿಂತೀವಿ, ಅದರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. ಎಲ್ಲನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳಿ. ಮೊದಲಿಗೆ ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ ಮೆಣಸಿನ್ಕಾಯಿ ಹಾಕ್ಬಿಡಿ. ಮೆಣಸಿನ್ಕಾಯಿ ಹಾಕಿ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕಿ, ಆಗಲೇ ಅದು ತುಂಬ ಚೆನ್ನಾಗಿರೋದು. ಮೆಣಸಿನ್ಕಾಯಿ ಎಲ್ಲ ಅದ್ರದ್ದು ರಸ ಎಲ್ಲ ಬಿಟ್ಕೊಳ್ಳೋದು. ಅದಾದಮೇಲೆ ತರಕಾರಿನ ನೀವು ಏನೇನು ತರಕಾರಿ ಯೂಸ್ ಮಾಡ್ತೀರ ಅದನ್ನ ಹಾಕಿ. ನಾನಿಲ್ಲಿ ಬೀನಿಸು, ಕ್ಯಾರೆಟು ಮತ್ತು ಆಲೂಗೆಡ್ಡೆನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬದನೆಕಾಯಿ ಮತ್ತು ಇನ್ನೇನಾದರೂ ಕಾಳುಗಳೇನೋ ಸೇರಿಸ್ಬೋದು. ಇದು ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡಿಬಿಟ್ಟು ವೆಜಿಟೇಬಲ್ಸ್ನ ನೀರು ಹಾಕ್ಬಿಡಿ. ನೀವು ಎಷ್ಟು ಅದಕ್ಕೆ, ನಾನು ಅರ್ಧ ಕೆ ಜಿಗೆ ಮಿಳ್ಳಿ ತೊಗೊಂಡಿದ್ದೀನಿ, ಅದರಲ್ಲಿ ಎರಡು ಮಿಳ್ಳಿಯಷ್ಟು ನೀರು ಹಾಕ್ತೀನಿ, ಪರ್ಫೆಕ್ಟಾಗಿರುತ್ತೆ ಅಂತ. ನೀವು ಯಾವ್ದ್ರ ಅಳತೆ ಹಾಕ್ತೀರ ಅಳತೆಲಿ ಹಾಕ್ಕೊಳ್ಳಿ. ನಾನು ನೀರೆಲ್ಲ ಹಾಕಿದ್ಮೇಲೆ ಅಲ್ಲೇ ಟೊಮೊಟೊ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಮೀಡಿಯಮ್ ಸೈಜು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಆಲ್ರೆಡಿ ನಾನು ಬೇಯೋಕ್ಕಿಂತ ಮುಂಚೆನೇ ಹಾಕಿದ್ದೀನಿ. ಹಾಕಾದ್ಮೇಲೆ ಅದನ್ನ ಚೆನ್ನಾಗಿ ಕೈ ಆಡಿಬಿಟ್ಟು ಒಂದು ಮೇಲೆ ಪ್ಲೇಟ್ ಮುಚ್ಚಿಬಿಡ್ತೀನಿ, ಯಾಕಂದರೆ ಅದು ಚೆನ್ನಾಗಿ ಎಲ್ಲ ಬೇಯಲಿ ಅಂತ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಎಲ್ಲ ಬೇಯೋ ಟೈಮಲ್ಲಿ ಹಾಕ್ತಾ ಇರ್ತಾರೆ, ವೆಜಿಟೇಬಲ್ಸ್ ಇರ್ಬೋದು ಮತ್ತು ಟೊಮೊಟೊ ಉಪ್ಪೆಲ್ಲನೂ. ನಾನು ಈಗಲೇ ಎಲ್ಲ ಹಾಕಿರ್ತೀನಿ. ಇದು ಬೇಯಕ್ಕೆ ಬಿಡೋಣ. ಇದು ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ನಾನು ರವೆನ ಹಾಕ್ಕೊಂಡು ತಿರುಗಿಸ್ಕೊಳ್ತೀನಿ. ನೋಡಿ, ನೋಡ್ಬೋದು ನೀವು, ನಿಧಾನವಾಗಿ ರವೆನ ಹಾಕೋದ್ರಿಂದ ಅದು ಗಂಟುಗಳೆಲ್ಲೂ ಆಗಲ್ಲ. ನೀವು ಒಂದೇ ಸಲ ಸುರಿದ್ಬಿಟ್ಟು ತಿರುಗಿಸಿದ್ರೆ ಅದು ತುಂಬಾ ಗಂಟಾಗುತ್ತೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕೈ ಆಡ್ತೀರಿ. ನೋಡಿ, ಈ ಥರ ಇದು ನೋಡಿ, ಈಗ ಇದಕ್ಕೆ ಸ್ವಲ್ಪನೂ ಯಾವುದೇ ರೀತಿ ಗಂಟಾಗ್ದೇ ಎಷ್ಟು ಚೆನ್ನಾಗಿ ಬರ್ತಿದೆ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಪ್ಲೇಟ್ ಏನಾದರೂ ಮುಚ್ಚಿಬಿಡೋಣ, ಆಗ ಅದು ಅಳ್ಕೊಳ್ತದೆ. ನೋಡಿ, ಆಲ್ರೆಡಿ ಇಷ್ಟು ಅಳ್ಳಿದೆ. ನೀವು ಇನ್ನೂ ಸ್ವಲ್ಪ ಅಳ್ಬೇಕಂದ್ರೆ ಉರಿನ ಕಮ್ಮಿ ಮಾಡಿಬಿಡಿ. ನೀವು ರವೆ ಹಾಕಿದ್ಮೇಲೆ ಉರಿ ಕಮ್ಮಿ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ, ಅದು ನಿಮ್ಮ ಉಡಿ ಉಡಿಯಾಗಿ ಚೆನ್ನಾಗಿರುತ್ತೆ. ನಮಗೆಲ್ಲ ಉಡಿ ಉಡಿಯಾಗಿದ್ರೇ ತುಂಬ ಇಷ್ಟ. ನೋಡಿ, ಈಗ ಪರ್ಫೆಕ್ಟ್ ಆಯಿತು. ನೀರು ನೀವು ಎಷ್ಟು ಬಳಸ್ತೀರಾ ಅಂದರೆ ಕಮ್ಮಿನ ಜಾಸ್ತಿನ ಅದ್ರ ಮೇಲೆ ಉಪ್ಪಿಟ್ಟು ಡಿಪೆಂಡ್ ಆಗುತ್ತೆ. ಅದು ಟೇಸ್ಟ್ ಆಗಿರ್ಬೋದು ಮತ್ತು ಅದು ಉಡುಡಿ ಆಗಿರ್ಬೋದು. ಆ ಥರ ನೀವು ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀರು ಜಾಸ್ತಿ ಹಾಕೋಬೋದು. ಬನ್ಸಿ ರವೆಗೆ ಈ ಥರ ಉಡುಡಿಗಿದ್ರೇ ಚೆಂದ. ಸಣ್ಣ ರವೆ ಸ್ವಲ್ಪ ತೆಳ್ಳಗಿದ್ರು ಓಕೆ. ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಮತ್ತು ಹೇಗೆ ಏನು ಮತ್ತು ತುಂಬ ಬಿಸಿ ಇದೆ, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತಿನ ಈ recipe ಇಷ್ಟ ಆದರೆ please like and share, comment and thank you for watching and bye bye.